ಸುಶೀಲಾ, ಏಯ್ ಸುಶೀಲಾ, ಮಂಜ, ಏಯ್ ಮಂಜ, ಏನಪ್ಪ ಯಾರು ಮಾತಾಡ್ತಾನೆ ಇಲ್ಲ? ಹಾ, ಎಲ್ಲಿಗೆ ಹೋಗಿದರು? ಏಯ್ ಸುಶೀಲಾ!
ಯಾಕಲ್ಲ, ಯಾಕೋ ಹಿಂಗ್ ಬಡ್ಕಂತಿದ್ಯಾ? ಹಾ, ಸುಶೀಲಮ್ಮನೂ ಮಂಜನು ತುಮಕೂರ್ಗೆ ಹೋಗಿರೋದು ಗೊತ್ತಿಲ್ವೇ? ಆಹಾಹಾಹಾ. ಗೊತ್ತಿದ್ದು ಗೊತ್ತಿದ್ದು ನಾಟಕ. ನಾಳೆ ಎದ್ದಿದ್ದಾಸ್ಕೆಲ್ಲ ಕಂಠ ಪೂರ್ತಿ ಕುಡ್ದು ವಾಲಾಡ್ತಿರೋದ. ಕುಡಿದ್ರೆ ನಿನಗೆ ಏನ್ ಗೀಲು ಇರಲ್ಲ, ಮನೆ ಮಠ ಏನು ನೆನಪಿರಲ್ಲ ನಿನಗೆ. ಹಾ, ಅವ್ರಿನ್ನೂ ತುಮಕೂರ್ಗೆ ಹೋಗಿರೋರು ಬಂದಿಲ್ಲ.
ಏನ್ ಮಮ್ಮಿ, ತುಮಕೂರ್ಗೆ ಹೋಗಿರೋರು ಇನ್ನೂ ಬಂದಿಲ್ವೇ? ಆಹಾ, ಯಾಕೋ ಜಾಸ್ತಿ ಆಯ್ತು ಇವ್ರದ್ದು. ಆ ಭಯ ಇಲ್ಲ, ಭಕ್ತಿ ಇಲ್ಲ, ನಯ ಇಲ್ಲ, ನಾಜೂಕಿಲ್ಲ. ಗಂಡಂದೇನ ಭಯ ಭಕ್ತಿ ಐತ? ತುಮಕೂರು ಹೋಗವಳಲ್ಲ ನನ್ನ ಹೆಂಡ್ತಿ, ನಿನ್ನ ಸೊಸೆ, ಒಂದಿನ ಫೋನ್ ಮಾಡಿ ಏನ್ರಿ ಚೆನ್ನಾಗಿದ್ದೀರಾ, ಏನ್ರಿ ಊಟ ಮಾಡೀರಾ, ಏನ್ರಿ ತಿಂಡಿ ತಿಂದ್ರ ಕೇಳಿಲ್ಲ. ಆಹಾ, ಅಣ್ಣಯ್ಯನ ಮನೆಗೆ ಹೋಗ್ಬಿಟ್ಲಲ್ಲ, ಎಲ್ಲ ಮರೆತು ಬಿಟ್ಲು. ಗಂಡನೇನಾಗೋಗ್ಲಿ, ಅತ್ತೆನಾಗೋಗ್ಲಿ, ಮಾಮೇನಾಗೋಗ್ಲಿ, ಅವಳಿಗೇನಾಗಬೇಕಾಗೈತಿ? ಇಲ್ಲ, ಅವಳು ಬರಲಿ ಐತೆ ಅವಳಿಗೆ. ಆಹಾ, ಏನು ಯಾಕೋ ಈ ನಡು ಬಲ್ ಜೋರಾಗಿ ಆಡಕ್ ನಿಂತೇವಳೆ, ನನ್ನ ಮಾತಿಗೆ ಬೆಲೆ ಇಲ್ಲ, ಆ ಮರ್ಯಾದೆ ಇಲ್ಲ. ಅಲ್ಲ, ಏನು ಅನ್ಕೊಂಡೆ ಅವಳು ನನ್ನ ಬಗ್ಗೆನ? ಆ ಒಂದು ಒಂದು ದಿನ ಫೋನ್ ಮಾಡವಳೆ ನಮ್ಮ ನನಗೆ? ಹಾಂ.
ಹೇಯ್ ಹೇಯ್, ಯಾಕಿಂತ ಅನ್ಯಾಯದ್ ಮಾತಾಡ್ತೀಯೋ? ಹಾ, ಆ ಮಗ ದಿನ ಫೋನ್ ಮಾಡ್ಸೋದ್ ಬೈನತ್ನಾಗ ಮಾತಾಡ್ಸಣ ಅಂತಾನ. ನನ್ ಫೋನಿಗೆ ಮಾಡೋದಿಲ್ಲಿ ನೀ ಇದ್ರಲ್ವೇ ಉದ್ದಲೇರ ಅಮ್ಮ ಎತ್ತೋಗ್ತಿದ್ದ ಯಾರ್ ಕಂಡವ್ರಿ? ಆ ನನಗ್ ಫೋನ್ ಮಾಡಿಲ್ಲ, ನನಗ್ ಫೋನ್ ಮಾಡಿಲ್ಲ ಅಂತ ಎಂತ ಚಂದ ಕೇಳ್ಸ ನೋಡು. ಹಾ, ನನಗೆ ದಿನ ರಾತ್ರಿ ಹೊತ್ನಾಗ ಮಾಡೋರು. ಹಾ, ಅಲ್ಗುರು ಸೀನಪ್ಪಿಲ್ವೇ ಸೀನಪ್ಪಿಲ್ವೇ ಕೊಡು ಮಾತಾಡಿಸ್ತೀನಿ ಎಂಬರು. ನೀನು ಡ್ರಿಕ್ ಬಲೇ ಬಲೆ ಅಂತ ಎತ್ತೋಗ್ತಿದ್ದ ಯಾರ್ ಕಂಡವ್ರಿ? ಆ ಇಂಥ ಅನ್ಯಾಯದ ಮತ್ತೆ ಯಾಕೆ ಆಡ್ತೀಯೋ?
ಯಾಕೆ ಮಮ್ಮಿ, ಹಂಗಾದ್ರೆ ಅವ್ರ ಅಣ್ಣಯ್ಯನ ಫೋನ್ನಾಗೆ ನನಗೆ ಫೋನ್ ಮಾಡಕ್ ಬರಲ್ವಾ? ಏನಾದರೂ ಟೆಕ್ನಾಲಜಿ ಮಾಡಿದಾರಾ? ಆ ಏ, ಇವೆಲ್ಲನ ನಾಟಕ ನಾಟಕ. ಹಾ, ನನ್ನ ನೀವೆಲ್ಲ ಸೇರ್ಕೊಂಡ್ಬಿಟ್ಟು ಏನೇಳು ಮೂಲಿಗೆ ತಳ್ತಾ ಇದ್ದೀರಾ, ತಳ್ರಿ. ಇವನ್ ಸೀನಪ್ಪನ್ ಗತ್ತು ಗಮ್ಮತ್ತು ತಾಕತ್ತು ಏನು ಅಂತ ತೋರಿಸ್ತೀನಿ ಒಂದಿನ, ನಂಗೆ ಗೊತ್ತೈತೆ. ಇನ್ನು ಇವತ್ತು ಬರ್ತಾರ, ಇನ್ನು ಯೋಸ್ ದಿನಕ್ಕೆ ಬರ್ತಾರಮ್ಮ? ಹಾ, ಈ ಮಂಜನು ಸುಶೀಲಮ್ಮನು ಅಲ್ಲೇ ಇದ್ಬಿಡ್ತಾರೆ ಅಂತ ಕೇಳ್ಬಿಡತ್ತ ಸುಮ್ಮನತ್ತ. ಇಲ್ಲಿ ಬಂದ್ರೆ ನನ್ನ ತೊಂದರೆ ತಾಪತ್ರಯಗಳು. ಅವ್ರ ತವ್ರ ಮನೆಗೆ, ಅವ್ರ ಅಣ್ಣಯ್ಯನ ಮನೆಗೆ ಅಲ್ಲೇ ಇದ್ಬಿಡ್ತಾಳೆ, ಹಿಂಗೆ ಕೇಳ್ಬಿಡು ಒಂದ್ಸರಿನ.
ಏಯ್, ಒಂದ್ರ ಒಟ್ಟು ಭದ್ರವಾಗಿ ತಿಕಾಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳ. ಅಲ್ಲೇ ನಮ್ಮೂರ್ ಗೇಟಿಗೆ ಬಂದೇವ್ರಂತೆ, ಏನೋ ಆಟ ಪಾಠ ಸಿಗುಲುದಕ್ಕೆ ನಡ್ಕೊಂಡ್ ಬರ್ತಾ ಇದೀವಿ ಕಣತ್ತೆ ಅಂತನ ಹೇಳಿರ ಆಗ್ಲೇನ. ಹಾ, ಅಲ್ಗುನು ಸೀನಪ್ಪನ ಕಳ್ಸು ಇದ್ರೆ ನಮ್ಮ ಕರ್ಕೊಂಡ್ ಬರ್ಲಿ ಅಂತ ಅಂದ್ರು. ಇಲ್ಲ ಕಣಮ್ಮ, ಯಪ್ಪಿಲ್ಲ, ಎತ್ಲ ಹೋಗ್ಯವನೆ ಅಂದಿದ್ಕೆ ನಡ್ಕೊಂಡ್ ಬರ್ತಾ ಇದ್ದೀವಿ ಅಂತ ಅಂದ್ರು. ಹಾ.
ಅತ್ತೆ, ಅಗಳೇ ಅಮ್ಮಣ್ಣಿ ಬಂದ್ರಿ, ನಡ್ಕಂಡೆ ಬಂದ್ರ ಏಕನ? ನಾನು ಯಾರನ್ನ ಗಾಡಿ ಕೊಟ್ಟು ಕಳ್ಸೋಣ ಅಂತ ಅನ್ಕಂಡೆ, ಯಾರು ಕಾಮ್ಲಿಲ್ಲ. ಬಿಡತ್ತೆ, ಹೆಂಗ ಬಂದ್ರಲ್ಲ. ಹ್ಞೂ, ನೀರು ಕುಡಿತೀರಾ ತರನ? ಬೇಡ ಕಣತ್ತೆ, ನೀರು ಬೇಡ, ಏನು ಬೇಡ. ಏ ಎದ್ದ ದಾಸ್ಕೆಲೆ ಬಂದ್ವಲ್ಲ, ಬಿಸಿಲಿರ್ಲಿಲ್ಲ, ನಡ್ಕೊಂಡ್ ಬಂದ್ವಿ ಹೇಳು. ಅಮ್ಮಣಿ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲರೂ ಚೆನ್ನಾಗೈದಾರೆ? ಹ್ಞೂ ಕಣತ್ತೆ, ಎಲ್ಲಾರು ಚೆನ್ನಾಗಿದ್ದಾರೆ. ಅತ್ತಿಗೆನೂ ಚೆನ್ನಾಗೈತೆ, ಅಣ್ಣಯ್ಯನೂ ಚೆನ್ನಾಗಿದ್ದಾನೆ. ಏನಂದ ಅಣ್ಣಯ್ಯ ಮಂತ ಇರಲ್ಲ, ಯಾವಾಗಲೂ ಆಫೀಸ್ಗೆ ಹೋಗ್ತಿರ್ತೈತಿ, ಅತ್ತಿಗೆ ಮಂತ ಇರ್ತೈತಿ. ಹ್ಞೂ ಸರಿ, ಆತ್ ನಡೀರಿ, ಒಳಕ್ ನಡೀರಿ.
ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಿರೋದು? ಎಲ್ಲಿಗೆ ಹೋಗ್ತಿರೋದು? ಉದಾಸ್ಲಿಂದ ಒಳಗೆ ಕಾಲು ಇಕ್ಕಿಬಿಟ್ರೆ ಮಚ್ಚು ತಗೊಂಡು ಕಾಲು ಕತ್ತರಿಸಿ ಬಿಡ್ತೀನಿ. ಏನ್ ಹೇಳು? ಮಚ್ಚು ತಗೊಂಡು ಕಾಲು ಕತ್ತರಿಸ್ಬಿಡ್ತೀನಿ. ಯಾವನ್ನ ಕೇಳಿ ಹೋಗ್ತಿದೀಯ ಒಳಿಕ್ಕಿ? ಆ, ನೀನು ಹೋಗಿದ್ದು ಯಾವಾಗ, ಬತ್ತಿರೋದು ಯಾವಾಗ? ಹೋಗುವಾಗ ನನಗೇನು ಹೇಳೋಗಿದ್ದೇನೆ? ಅಲ್ಲ, ಅಣ್ಣಯ್ಯನ ಮನೆಗೆ ಹೋಗಿರೋ ಖುಷಿಗೆ, ಹಾ, ಗಂಡನೇ ಮರೆತುಬಿಟ್ಟು ಯಾಕೆ ಅಲ್ಲೇ ಇದ್ದು ಬಿಡ್ಬೇಕಾ ಈ ಸುಮ್ಮನೆ? ಏನ್ ಹೇಳು? ನಿಮ್ಮ ಅಣ್ಣಯ್ಯನ ಮನೆಗೆ ಅಲ್ಲೇ ಇದ್ದು ಬಿಟ್ಟಿದ್ದಿದ್ರೆ ಚಂದಾಕಿರೋದು. ಆ, ಒಳ್ಳೊಳ್ಳೆ ಅಡುಗೆ ಮಾಡಿ ಕರು, ಒಳ್ಳೊಳ್ಳೆ ಬಟ್ಟೆ ಕೊಡ್ಸಾರ ನಿಮ್ಮ ಅಣ್ಣಯ್ಯರು. ನಮ್ಮ ಸವಾಸ ಯಾಕೆ ಬೇಕಿತ್ತು? ಅಲ್ಲ, ಹೆಂಗಸಿಗೆ ಗಂಡಂದು ಏನಾದರೂ ಒಂದಿಟ್ಟು ಭಯ ಭಕ್ತಿ ಇದ್ದಿದ್ರೆ ಈ ಬದುಕು ಮಾಡ್ತಿರ್ಲಿಲ್ಲ. ಆ ಆ ಹೋದಳೆ ಯಾವತ್ತು ನೀನು, ಬತ್ತಿರೋದು ಯಾವಾಗ? ಏನು ಮನೆ ಬಾಗಿಲೊಂಬ ಜವಾಬ್ದಾರಿ ಬೇಡ? ಆ, ಜವಾಬ್ದಾರಿ ಮನೆ ಹಾಳಾಗೋಗ್ಲಿ. ಗಂಡ ಬದುಕಿಯವನು ಸತ್ಯವನು ಅಂಬೋದು ಒಂದು ಫೋನ್ ಮಾಡಿದೆ ನೀನು. ಆ, ಎಷ್ಟು ಕೊರಗಿದಿಂಗ್ ಗೊತ್ತಾ ನಾನು?
ಅದು ನಾನೇನು ಬೇಕು ಬೇಕು ಅಂತ ಮಾಡಲಿಲ್ಲ. ನೆನ್ನೆದಿಂದ ಹೊಲ್ಟಿದ್ದೆ ಊರಿಗೆ ಬರೋಣ ಅಂತಾನ. ಹೊತ್ತಿಗೆ ಬೇಡ ಸುಮ್ಕಿರಿ, ಇವತ್ತು ಮಂಗಳವಾರ, ಹೆಣ್ಮಕ್ಳು ತವ್ರ ಮನೆಯಿಂದನ ಹೋಗ್ಬಾರ್ದು, ಮಂಗಳವಾರ ಒಳ್ಳೆ ವಾರ ಅಲ್ಲ ಅಂತಾನ ತಡೀತು. ನಾನು ಪಾಪನು ಎದ್ದಲ್ಲೇ ಹೊಲ್ಟಿದ್ವಿ, ನೆನೆದಿಂದಲೇ ಬರೋಣ ಅಂತಾನ. ಅಣ್ಣಯ್ಯನು ಹಂಗೆ ಅಂತು, ಇವತ್ತಿಗೇನು ಹಂಗೆ ಅಂತು, ಹೋಗ್ಬೇಡ್ರಮ್ಮ ಹೋಗ್ಬೇಡ್ರಿ ಮಂಗಳವಾರ ಅಂತಾನ. ಅದಕ್ಕೆ ಸುಮ್ಮನಾದೆ. ಅಲ್ಗೂ ನಿನಗೆ ಫೋನ್ ಮಾಡೋಣ ಅಂತಾನ ಅನ್ಕಂಡೆ. ಹೊತ್ತಿಗೆ ನಾನು ಹೇಳ್ತೀನಿ ಬೇಡ ಅಂತ ಅಂತು. ಅಣ್ಣಯ್ಯ ಫೋನ್ ಮಾಡಿದ್ನಂತ ನಿನಗೆ, ನೀನು ಎತ್ತಲಿಲ್ವಂತೆ. ಅದಕ್ಕೆ ಸುಮ್ಮನಾದ್ವಿ. ನೆನೆದಿಂದಲೇ ಹೊಲ್ಟಿದ್ದೆ ಮಂಗಳವಾರ ಅಂತ ಸುಮ್ಮನಾದೆ.
ಓಹೋ, ಮಂಗಳವಾರ. ಯಾಕೆ ಮಂಗಳವಾರ ಬಂದ್ರೆ ನನ್ನ ಹಿಡ್ಕೊಂತೈತ ನಿಮ್ಮನ್ನ? ಏನು ಹೊಸ್ದಾಗಿ ಮದುವೆಯಾಗ ಹೋಗ್ಯವಳು ನೋಡು, ಮಂಗಳವಾರ ತವ್ರ ಮನೆಯಿಂದ ಗಂಡನ ಮನೆಗೆ ಬರಬೇಡ. ಆ ಎಲ್ಲ ಎಲ್ಲ ಏ ಬರ್ಲೋದಕ್ಕೆ ನಾಟಕ ಹೊಡಿತಿದೀಯ, ನಾಟಕಗಳನ್ನ ಸೆಂಟಿಮೆಂಟಲ್ ಡೈಲಾಗ್ ಹೊಡ್ಕೊಂಡು ತವ್ರ ಮನೆಗೆ ಉಳ್ಕೋಬೇಕು ಅಂಬೋದು ಆಸೆ. ಯಾಕೆ ಇಲ್ಲಿ ಬಂದರೆ ಬದುಕು ಮಾಡ್ಬೇಕು, ಬಾಳ್ ಮಾಡ್ಬೇಕು, ಗಂಡನ ಚಾಕ್ರಿ ಮಾಡ್ಬೇಕು, ಎಲ್ಲ ಗೊತ್ತೈತ್. ನೀವು ಹೆಂಗ್ರಸ್ರು ಆಟಗಳು ನನ್ಗೆ ಹೆಂಗೆ ಗೊತ್ತಿಲ್ಲ ಹಿಂಗೇನಲ್ಲ.
ಆಹಾ, ಯಾವಾಗ ಮಾಡಿದ್ನಂತ ನಿಮ್ಮ ಅಣ್ಣ ಫೋನ್ ನನಗೆ? ಯಾವಾಗಲೂ ಮಾಡಿಲ್ಲ. ನಿಮ್ಮ ಅಣ್ಣನೂ ಮಾಡಿಲ್ಲ, ಯಾವ ಊರು ದಾಸಯ್ಯನೂ ಮಾಡಿಲ್ಲ ನನಗೆ ಫೋನ. ಇಲ್ಲೂ ಸುಳ್ಳು ಹೇಳ್ತೀರಿ, ಅಣ್ಣ ಫೋನ್ ಮಾಡಿದ್ನಂತೆ, ಅತ್ತಿಗೆ ಫೋನ್ ಮಾಡಿದ್ಲಂತೆ ಅಂತಾನ. ಆ ಏ, ಯಾವನೂ ಮಾಡಿಲ್ಲ ನನಗೆ ಫೋನು. ನೋಡು, ಒಳಿಗೆ ಹೆಜ್ಜೆ ಇಕ್ಕದೆ ಅಂದ್ರೆ ಮುಚ್ಚಿ ತಗೊಂಡು ಕತ್ತರಿಸ್ಬಿಡ್ತೀನಿ ಕಾಲ. ಆಹಾ, ಏನು ತಿಳ್ಕೊಂಡಿದ್ದೆ ನೀನು? ಇವನ್ ಸೀನಪ್ಪಗೇನು ಬೆಲೆ ಇಲ್ವೇನೆ? ಆ ಇಲ್ಲ, ನೋಡ್ತಾ ಇದ್ದೀನಿ ನಾನು ಈ ನಡುವೆ ಯಾಕೋ ದುರ್ಮೀರ್ಬಿಟ್ಟಿದ್ಯಾ ನೀನು. ಹಾ, ನಮ್ಮಮ್ಮ ಇನ್ ಸಪೋರ್ಟ್ ಐತಿ ಅಂತ ಹೇಳ್ಬಿಟ್ಟು ಕಟ್ಕೊಂಡಿರೋ ಗಂಡನ್ನೇ ಮೂಲೆಗೆ ತಳ್ತಿದ್ಯಲ್ಲ ನೀನು. ನಡೆಸು, ನಿಂದು ದರ್ಬಾರ್ ಎಷ್ಟು ದಿನ ನಡೀತೈತಿ ನಾನು ನೋಡ್ತೀನಿ. ಏನಂದ್ರೆ ನಂದೊಂದಿಟ್ಟು ಕತ್ತಿ ಮಂಡಾಗಿ ಬಿಟ್ಟೈತಿ ಇವಾಗ ಅಷ್ಟೇನಾ. ಮಸ್ಕೊಂತೀನಿ ನಾನು, ಬದಲಾಗ್ತೀನಿ ಕಡೆ. ಈ ಸೀನಪ್ಪ ಹಿಂಗೆ ಇರಲ್ಲ. ಹಾ, ನಡೆಸೋದು ಎಷ್ಟು ದಿನ ನಡೆಸ್ತೀಯ ನಾನು ನೋಡ್ತೀನಿ.
ಅಲ್ಲ, ನೀನ್ ಯಾಕೆ ಇದ್ಯಾಕೆ ಹಿಂಗ್ ಮಾತಾಡ್ತಿದ್ಯ? ನಾನು ಏನು ಒಂದೇ ಇಲ್ಲ, ಏನೇನೋ ಕತ್ತಿ ಮಂಡಾಕೈತೆ, ನನ್ನ ಮೂಲೆ ಗುಂಪು ಮಾಡಿದ್ದೀರಾ, ಹಂಗೆ ಹಿಂಗೆ ಅಂತಿದ್ಯಾ? ಆ ಯಾಕೆ ನಾನೇನು ಚಂದಾಕ್ ನೋಡ್ಕೊಂತಿಲ್ವೇ ನಿನ್ನ? ನೀನ್ ಕುಡ್ದನ ಬಾ, ಏನನ ಬಾ, ಒತ್ತೊತ್ತಿಗೆ ಸರಿಯಾಗಿ ಅಡುಗೆ ಮಾಡಿಕ್ತೀನಿ, ಆ ಬಟ್ಟೆ ಒಯ್ಕೊಂಡ್ ಕೊಡ್ತೀನಿ, ಎಲ್ಲ ಮಾಡ್ತೀನಿ. ಆದ್ರೂ ನೀನ್ ಯಾಕೆ ಹಿಂಗ್ ನನ್ನ ಮೇಲೆ ರೇಗ್ತಿದ್ಯ ಹೇಳು? ನೀ ನೋಡು, ನಿನ್ನ ಇದ್ರಲ್ಲಿ ನಾನು ನನ್ನ ತವ್ರ ಮನ್ಗೂ ಹೋಗಂಗಿಲ್ವೇ? ಇನ್ನೇನು ನಮ್ಮ ಅಪ್ಪಯ್ಯ ನಮ್ಮ ಅಣ್ಣಯ್ಯರಂತೂ ಕರೆಯೋದೇ ಇಲ್ಲ. ಈ ಅಣ್ಣ ಏನೋ ಕರೆದೈತೆ ಅಂತ ಹೋಗಿ ಒಂದ್ 2 ದಿನ ಇದ್ದು ಬಂದಿದ್ದೀನಿ. ಅದಕ್ಕೆ ನೀನು ಆಲೆ ಇವಾಗಲೇ ಊರ್ ಬಾಯ್ ಮಾಡ್ತಿದ್ಯಲ್ಲ, ನಾನು ಏನಂತ ತಪ್ಪು ಮಾಡಿದ್ದೀನಿ ನೋಡು, ಯಾಕೆ ಹಿಂಗ್ ಬೈತಿದ್ಯಾ?
ಮುಚ್ಚೆ ಬಾಯಿ ಕಂಡೇವ್ರಿ. ಆಹಾ, ಏನ್ ಸೆಂಟಿಮೆಂಟಲ್ ಡೈಲಾಗ್ ಹೊಡೆದು ಬಿಟ್ರೆ ಇವನ್ ಸೀನಪ್ಪ ಕರ್ಗಿ ನೀರಾಗಿ ಎರೆದು ಬಿಡ್ತಾನೆ ಅಂತ ಹೇಳ್ಬಿಟ್ಟು ಡ್ರಾಮಾ ಸೀನ್ ಕ್ರಿಯೇಟ್ ಮಾಡ್ತಿದೀಯೇನೆ ಸುಶೀಲಾ? ಡ್ರಾಮಾ ಸೀನ? ಏಯ್, ಪ್ರಪಂಚದಾಗ ಎಲ್ಲರೂ ಮಕ್ಕ ಬಣ್ಣ ಹಚ್ಕೊಂಡು ಆಡಿರೆ, ನೀನು ನಾಲ್ಗಿಗೆ ಬಣ್ಣ ಹಚ್ಕೊಂಡು ಆಡ್ತಿದೀಯ. ಲೆಕ್ಕ ಹಾಕು, ಅದು ನನ್ನ ಮುಂದೆ. ಇವನ್ ಸೀನಪ್ಪ ಎಂತ ಕಲಾವಿದ, ಸಕಲ ಕಲಾವಲ್ಲಭ ಅಂಬುದು ಪ್ರಪಂಚಕ್ಕೆ ಗೊತ್ತೈತೆ. ನೀನಂತ ನಾಟಕ ಆಡಕ್ ಹೋಗಬೇಡ. ಏ ನೋಡು, ನೀನಂತ ನಾಟಕ ಆಡಕ್ ಹೋಗಬೇಡ. ಹಾ ನೋಡು, ಇದೇ ಕೊನೆ. ಇನ್ನೊಂದು ತಿರ್ಗಾ ತವ್ರ ಮನೆಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಬ್ಯಾಗ್ನಕ್ ಬಟ್ಟೆ ಇಕ್ಕೊಂಡು ಉದಾಸ್ಲಿಂದ ಹೊರಗೆ ಕಾಲಿಕ್ಕದೆ ಅಂತ ನನಗೆ ಗೊತ್ತಾದರೆ ನೋಡು, ನಾನು ಸುಮ್ಮನಿರಲ್ಲ, ನಾನು ಮನ್ಸನ್ನೇ ಆಗಲ್ಲ. ಇದೇ ಲಾಸ್ಟ್ ಆ್ಯಂಡ್ ಫೈನಲ್. ಹಾಂ, ಆಹಾ, ನಿಮ್ಮ ನಿಂಗೆ ಬಿಟ್ಬಿಟ್ರೆ ನೆತ್ತಿ ಮೇಲೆ ಕುತ್ಕೊಂಡು ಕಿವೆಕ್ ಬೆಳ್ ಬಿಡ್ತೀರ ಹೆಂಗಸ್ರು ಕಿವೆಗೆ. ಇದೇ ಲಾಸ್ಟ್, ಹೋಗು.
ಮುಚ್ಚಲ ಬಾಯಿ ಕಂಡವ್ರಿ. ಹಾ, ಎಲ್ಲೋ ಹೊರಗಡೆಯಿಂದ ಬಂದವ್ರನ್ನ ಉದಾಸದಾಗೆ ನಿಲ್ಸ್ ಮಾತಾಡಿಸ್ತಿದ್ಯಲ್ಲ, ನಿನ್ಗೇನ ಒಂದಿಟ್ಟು ಭಯ ಭಕ್ತಿ, ಹಾ, ಮಾನವೀಯತೆ ಐತೆ ಅಂದ್ಲ? ಮೊದ್ಲು ಒಳಿಕ ಕುಂಡ್ರಸ್ಕೊಂಡು ಮಾತಾಡಿಸ್ಬೇಕು. ಯಾಕೆ ನೀನು ನೀ ಹೆಂಡತಿ ಜಗಳಾಡೋದ್ನ ನಾಲ್ಕೈದು ಜನ ನಿಂತ್ಕೊಂಡು ನೋಡ್ಬೇಕು ಅಂಬೋದಲ್ಲ ನಿನ್ ಉದ್ದೇಶ? ಹಾ, ಯಾಕೆ ಇರೋದಿಟ್ಟು ಮರ್ಯಾದೆನ ತೆಗೆದು ಬಿಡು. ನಿನಗೆ ನೀನ್ ಕುಡ್ದು ಗಿಲ್ನ ಏನ್ ಮಾತಾಡ್ತಿದೀನಿ ಎಂಬುದೇ ಗೊತ್ತಾಗಲ್ಲ. ಹಾ, ಯಾಕಲ್ಲ ಮಗ ಹಂಗ್ ಬೈತಿದೀಯಾ? ಯಾಕ್ ಹಂಗಾರೆ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ಬಾರ್ದೆ? ಹಾ, ಪಾಪ ಅವ್ರ ಅಪ್ಪಯ್ಯನೋ ಅವ್ರ ಅಣ್ಣ, ಸ್ವಂತ ಅಪ್ಪಯ್ಯ ಅಮ್ಮ ಅಣ್ಣ ಇರೋದು ಮನೆಗೆ ಹೋಗಂತ ಭಾಗ್ಯವೂ ಇಲ್ಲ ಮಗಿಗೆ. ಏನೋ ಅವ್ರ ಅಣ್ಣ, ಇನ್ನೊಬ್ಬ ಅಣ್ಣ ದೊಡ್ಡಪ್ಪನ ಮಗ ತುಮಕೂರಾಗಿರೋನು, ಒಂದೆರಡು ದಿನ ಬಾರಮಣಿ ಇದ್ದೋ ಇಂತ ಕರೆದಿದ್ದ, ಹೋಗ ತಪ್ಪೆನ್ಲ? ಯಾಕೆ ನಿನ್ ಸ್ವಂತ ತಂಗಿ ಇದ್ಲಲ್ಲ, ಯಾಕೆ ನಮ್ಮ ಅಂತಕ್ ಬಂದಾಗ ನೀನ ಅವ್ರ ಗಂಡ ಹಂಗೆ ಮಾಡಿರಿ ನೀನ್ ಸುಮ್ನಿರ್ತಿದ್ದೆ ನಿನ್ ಅಣ್ಣನಾದನು. ಹಾ, ನಿನ್ಗೊಂದ್ ನ್ಯಾಯ, ಆಯಮ್ಮನಿಗೊಂದ್ ನ್ಯಾಯನೇನಿಲ್ಲ. ಏನೋ ಹೋಗಿ ಅವಳೆ, ಹುಡುಗ ರಾಜಿತ್ತು, ಒಂದ್ ಎರಡು ದಿನ ತಡವಾಗಿ ಬಂದವಳೆ, ತಪ್ಪೇನೈತ್ಲ ಅದ್ರಾಗೆ? ಹಾ, ಈ ನೋಡು, ಇಂಥವೆಲ್ಲ ಮಾತಾಡ್ಕೊಂಡಿದ್ರೆ ನನಗೆ ಸರಿಯಾಗಕ್ಕಿಲ್ಲ. ಹಾ.
ಮಮ್ಮಿ, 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 ನಿನ್ನ ಮಾತು ನನಗೆ ಕೇಳೋಕ್ಕಾಗಲ್ಲ. ಇದು ನಂದು ನನ್ನ ಹೆಂಡತಿ ಮಧ್ಯೆ ನಡೀರೋ ಜಗಳ. ನೀನು ಯಾಕೆ ಇಂಟರ್ಫಿಯರ್ ಆಗ್ತಿದ್ಯಾ? ಆ, ನೀನು ತಲೆಗೆಡಿಸ್ಕೋಬೇಡ. ನಾನು ನನ್ನ ಹೆಂಡತಿ ಜಗಳ ಆಡ್ಬೇಕಾದ್ರೆ ನೀನು ಯಾಕಮ್ಮ ಬರ್ತೀಯ ಮಧ್ಯಕ್ಕೆ? ಆಹಾ, ಬಂದ್ಬಿಡ್ತಿಲ್ಲ ನಂದೆಲ್ಲಿ ಕಡ್ಬಿನ್ ಸರ್ ಅಂತಾನೆ. ಹೋಗಮ್ಮ ಅಸ್ಕಿ.
ಏ, ಮುಚ್ಕೊಂಡ್ ನಿಂತ್ಕೊಳ್ಳ ಬದ್ರುವ ಕಂಡೇವ್ರಿ. ಹೇಳೋದ್ ನೋಡಿ ಹೆಂಗ್ ಹೇಳ್ತಾನೆ. ನಂದು ನನ್ನ ಹೆಂಡ್ತಿದ್ದು ಜಗಳ ಆಗ್ಬೇಕಾದ್ರೆ ಮಧ್ಯಕ್ ಬರ್ಬೇಡ ಅಂಚಲ್ಲ. ಏ, ಯಾಕ ಬರ್ಬಾರ್ದು? ಯಾಕೆ ಬರ್ಬಾರ್ದು? ನಿನ್ನ 9 ತಿಂಗಳು ಹೊಟ್ಟೆಗೆ ಇಕ್ಕೊಂಡು ಸಾಕಿದೀನಿ. ಹಾ, ಈಟುದ್ದ ಮನ್ಸನಾಗ ಮಾಡಿದೀನಿ. ನನ್ನ ಎದೆ ಹಾಲು ಕುಡ್ದು ಬೆಳೆದ್ನ ಬಡ್ಡಿ ಮಗ ನೀನು. ಅಂತದ್ನ ನನ್ಗೇನ ಬುದ್ಧಿ ಮಾತಾಡಕ್ ಬಚ್ಚಲ್ಲ? ನನ್ನ ಮುಂದೆ ಹುಟ್ಟಿ ನನ್ನ ಹೊಟ್ಟೆಗೆ ಹುಟ್ಟು ಓಡಾಡಿದ ಬಚ್ಚ ನನ್ನ ಮಗ ನೀನು, ನನ್ಗೆ ಹೇಳಕ್ ಬರ್ತಿದೀಯ? ಆಹಾಹಾಹಾಹಾ. ಈಗ ನೋಡು, ನೀವಿಬ್ರು ಜಗಳಾಡ್ತಿದ್ರೆ ನನಗೆ ಸೇರಲ್ಲ. ಹಾ, ನೀವಿಬ್ರು ಅನ್ಯೋನ್ಯವಾಗಿ ಹೊಂದಾವಣಿಕೆಗೆ ಇದ್ಕೊಂಡು ಹೋದ್ರೆ ಗೆದ್ಕೊಂಡ್ರಿ. ಆ ಅಮ್ಮ, ನೀನ್ ಯಾಕಲ್ಲ ಹಂಗ್ ಬೈತೀಯ ನೀನು? ಹಾ, ಅವಳಾಗಿರೋದ್ಕೆ ನಿಂತ ಕಾಪ್ರ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ಯಾವಳನಾಗಿದ್ರೆ ಇದೇ ಬಟ್ಟೆ ಬ್ಯಾಗ್ ತುಂಬ್ಕೊಂಡು ಎತ್ತನ ಬೆಂಗಳೂರು ಕಡೆಕ ತುಮಕೂರು ಕಡೆಕ ಎದ್ದಿರಾಳು. ಹಾ, ಅಂತ ಮಗನ, ಬಂಗಾರದಂತ ಮಗನ ಹೆಂಗ್ ನಾವು ಕಾಪಾಡ್ಕೋಬೇಕು ಅಂಬೋದೇನೋ ಪರಿಜ್ಞಾನ ಐತಿ ನಿನಗೆ? ಹಾ, ನೀನ್ ಕುಡ್ಕೊಂಡನ ಬಾ, ಇಸ್ಪಿಟ್ ಆಡ್ಕೊಂಡನ ಬಾ, ಎಲ್ಗನ ಹೋಗ್ಬಾ. ಆ ಮಗ ನಿನ್ನ ಸರ್ವತ್ನಾಗ ಬಂದ್ರು ಎದ್ದು ಉಂಬ ಕಿಕ್ಕೆನ್ ಕೊಡ್ತಿತ್ತಲ್ಲ. ಆ ಋಣಕ್ಕಾದ್ರೂ ನ್ಯಾಯವಾಗಿ ಮಾತಾಡ್ಸೋ ಲೋಪರ್ ನನ್ ಮಗನೇ. ಹಾ.
ಓಹೋ, ಯಾಕೋ ಮ್ಯಾಟ್ರ್ ಸೀರಿಯಸ್ ಆಗ್ತೈತೆ. ನಾನು ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು. ಹಾಂ, ಹೌದು, ನನ್ನ ಹೆಂಡ್ತಿ ಹೋಗಿರೋ ತವ್ರ ಮನೆಗೆ ತಾನೇ, ತಡವಾಗಿ ಬಂದ್ರೆ ಏನಾಗೈತೀಗ? ನಾನೇ ನನ್ನ ಮಗ ಕುಡಿದು, ಜಾಸ್ತಿ ಕುಡಿದು ಬಿಲ್ಡಪ್ ತಮಕ್ ಹೋಗ್ಬಿಟ್ಟು ಫ್ಲಾಪ್ ಆಯ್ತು ನನ್ನ ಡೈಲಾಗ್. ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು. ಹಾಂ, ಆಯಿತು ಬಿಡು ಮಮ್ಮಿ. ಏಯ್ ಮಂಜ, ನಿಮ್ಮ ಅಮ್ಮನ ಕರ್ಕೊಂಡು ಒಳಗೆ ಹೋಗಪ್ಪ. ಏಯ್, ನಡಿಯಮ್ಮ ನೀನು, ನಾನು ಮುಂದಕ್ಕೆ ಮಾತಾಡಲ್ಲ.
ಅಮ್ಮಣ್ಣಿ, ಇಂಥವ್ರನ್ನ ಬಿಟ್ಟುಬಿಟ್ರೆ ಅಗ್ರವಾಗಿ ಸಿಕ್ದಾರ್ನ ಅಡೆಕಾಗಿ ತುಳಿದು ಬಿಡ್ತಾರೆ. ಅವ್ರ ಮುಂದೆ ಒಂದ್ರ ಒಟ್ಟು ಭದ್ರವಾಗಿ ಮಾತಾಡ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ನಿನ್ನಂಗೆ ಅದು ಇದು ಮಂಗಳೂರು ಕಳಿಸ್ಲಿಲ್ಲ, ಅಣ್ಣ ಫೋನ್ ಮಾಡಿದ್ದ, ಅದಕ್ಕೆ ಫೋನ್ ಮಾಡಿದ್ದ ಅಂದ್ರೆ ಇವರು ಇನ್ನು ಮ್ಯಾಕೆ ತಾಳ್ತಾರೆ. ನಾವ್ ಎದುರಿಸ್ ನಿಂತ್ಕೋಬೇಕಣಮ್ಮ, ಇಲ್ಲಾಂದ್ರೆ ಪ್ರಪಂಚಕ್ಕೆ ಬದುಕಕ್ಕಾಕೈತೆ. ಬಾ ಒಳಕ್ ಬಾ.